ಗಿರಕಿ ತಿರುಗು. ಗೊಂಡೇವ ಬಣ್ಣ ಬಣ್ಣದ ದಾರದ ಗೊಂಚಲು. ಚಕ್ರಮಂಡಿ ಯಕ್ಷಗಾನ ನೃತ್ಯದ ಒಂದು ಹೆಜ್ಜೆ. ಚಂಡೆ ಚರ್ಮವಾದ್ಯ. ದೀವಟಿಗೆ ಪಂಜು. ಬಟ್ಟು ವೃತ್ತಾಕಾರದ. ರಾಳ ಬೆಂಕಿಯ ಜ್ವಾಲೆ ಹೆಚ್ಚಿಸಲು ಬಳಸುವ ಪುಡಿ. ವಾಡಿಕೆ ರೂಢಿ. ವೈಖರಿ ರೀತಿ. ಕಥನ ಕವನ ಹಾಡಿನ ಮೂಲಕ ಹೇಳುವ ಕತೆ. ಕುಬ್ಜೆ ಗೂನು ಬೆನ್ನಿನವಳು ಮಂಥರೆ. ಗುಣಿ ಡೊಳ್ಳು ಬಾರಿಸುವ ಮರದ ತುಂಡು. ಛಾಪು ವರ್ಚಸ್ಸು. ನೇಪಥ್ಯ ತೆರೆಯ ಹಿಂಭಾಗ. ಮಂತ್ರಮುಗ್ಧ ಪರವಶ. ಹಾಸುಹೊಕ್ಕು ಆವರಿಸು. ಹೊನ್ನಾವಿಗೆ ಚಿನ್ನದ ಪಾದುಕೆ. ಏಕತಾರಿ ಒಂದೇ ತಂತಿಯುಳ್ಳ ಸಂಗೀತವಾದ್ಯ. ಅಂಜಲಿಬದ್ಧ ಕೈಮುಗಿದವ. ಉಕ್ಕಂದ ಉತ್ಸಾಹ ಹುರುಪು. ಉತ್ಪಾಟನ ನಾಶಗೊಳಿಸುವುದು. ಕೋಪಾರುಣನೇತ್ರ ಕೋಪದಿಂದ ಕೆಂಪಾದ ಕಣ್ಣು. ಧೀರೋನ್ನತ ಹೆಚ್ಚು ಧೈರ್ಯಶಾಲಿ. ನಿತ್ಯಸ್ತಮಿತಲೋಚನ ಕುರುಡ. ಪ್ರದೀಪ್ತ ಬೆಳಗುವವನು. ರಿಪುಬಲ ಶತ್ರುಸೈನ್ಯ. ಲಾಳ ಮುಂಡಿಗೆ ಬಾಗಿಲನ್ನು ಮುಚ್ಚಿ ಭದ್ರಪಡಿಸುವ ಸಾಧನ. ಇರುಳುಗಾಳಗ ರಾತ್ರಿಯುದ್ಧ. ಉತ್ಕಂಠತೆ ಉತ್ಸುಕತೆ. ಊರು ತೊಡೆ. ದೇದೀಪ್ಯ ಪ್ರಕಾಶ. ಪಾರ್ಥಿವರು ರಾಜರು ಪಾಂಡವರು. ಭಂಗಾರ ಬಂಗಾರ. ಸಂಧ್ಯಾವಗಾಢ ಸಂಧ್ಯೆಯಲ್ಲಿ ಲೀನವಾದವ. ಸಂರಂಭ ಹುರುಪು ಉತ್ಸಾಹ ಸಡಗರ. ದಮ್ಮಡಿ ಕಂಸಾಳೆಯವರು ಕಥೆ ಹೇಳುವಾಗ ಹಿಮ್ಮೇಳದವರು ಬಾರಿಸುವ ವೃತ್ತಾಕಾರದ ಚರ್ಮವಾದ್ಯ ಸಾಧನ. ಜೋಳಿಗೆ ಕಾಣಿಕೆ ಪಡೆದ ದವಸಧಾನ್ಯಗಳನ್ನು ಹಾಕಿಕೊಳ್ಳಲು ಹೆಗಲಿಗೆ ನೇತು ಹಾಕಿಕೊಳ್ಳುವ ಉದ್ದನೆಯ ಚೀಲ. ಗಗ್ಗರಿ ಡೊಳ್ಳು ಕುಣಿತದ ವಾದ್ಯಗಾರರು ಉಡುವ ಹಸಿರು ಇಲ್ಲವೇ ಕೆಂಪು ಬಣ್ಣದ ಬಹಳ ನೆರಿಗೆಯುಳ್ಳ ಲಂಗ ತೆರನಾದ ಉಡುಗೆ. ಅರಸು ಹುಡುಕು ಅದುಹು ಸಂಶಯಪಡು. ಆಪಾದಮಸ್ತಕ ಪಠ್ಯಂತರ ಪಾದದಿಂದ ತಲೆಯವರೆಗೆ. ಅನುವಾಗು ಸಿದ್ಧವಾಗು. ಅಪರಿಮಿತ ಪರಿಮಿತವಲ್ಲದ ಮಿತಿಯಿಲ್ಲದ. ಈಯದೆ ಬಿಡದೆ. ಯೈತಂದು ಬಂದು. ಐಸಕ್ಕೆ ಅಷ್ಟಕ್ಕೆ ಅಷ್ಟು ಹೊತ್ತಿಗೆ. ಕಮಲಜ ಬ್ರಹ್ಮ. ಖಟ್ವಾಂಗ ತುದಿಯಲ್ಲಿ ತಲೆಬುರುಡೆಯುಳ್ಳ ಶಿವನ ಗದೆ. ಗಜ ಆನೆ. ಗೊಹೆಗೊಹೆಗುಟ್ಟು ಗೊರ್ಗುರ್ ಎಂದು ಶಬ್ದ ಮಾಡು. ಗೌತಮನ ಗೋವು ಬಡಕಲಾದ ಗೋವು. ಗಳಿಗೆ ಬಟ್ಟಲು ಗಳಿಗೆಯನ್ನು ಸೂಚಿಸುವ ಬಟ್ಟಲು. ಚರಿತ್ರಂ ಕೆಲಸ. ಜೋಲ್ವ ಸಡಿಲವಾಗಿರುವ. ತಂಡುಲ ಅಕ್ಕಿ. ತೊವಲ್ ಚರ್ಮ. ನರೆ ಮುಪ್ಪಿನಿಂದ ಬರುವ ಬಿಳಿ ಕೂದಲು. ನೆರವಿ ಸೇರಿದ ಜನ. ನೇಲ್ವ ನೇತಾಡುವ. ಪುರ್ಮು.